ಚಾಮರಾಜನಗರ ಜಿಲ್ಲೆಯ ಪೂರ್ವ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ಇರ್ತಕ್ಕಂಥ ಜ್ಯೋತಿಗೌಡನಪುರ ಗ್ರಾಮದಲ್ಲಿ ನಡೆದಂಥ ಘಟನೆಯ ಬಗ್ಗೆ, ಅಂದರೆ ಬುದ್ಧ ವಿಗ್ರಹ ಹಾಗೂ ಅಂಬೇಡ್ಕರ್ ವಿಗ್ರಹ ಹಾಗೂ ಅಂಬೇಡ್ಕರ್ ಫ್ಲೆಕ್ಸ್ ಅನ್ನ ಹರಿದು ಹಾಕಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆ ಸೂಕ್ತ ತನಿಖೆಯನ್ನು ನಡೆಸಿಬಿಟ್ಟು ಆರೋಪಿಯನ್ನ ಗುರುತಿಸಿ, ಆರೋಪಿಯನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆ ಪ್ರಗತಿಯಲ್ಲಿದ್ದು, ತನಿಖೆ ಮುಂದುವರಿತಾ ಇದೆ. ಈ ಮಧ್ಯದಲ್ಲಿ ಶಿವಣ್ಣ ಆಲಿಯಾಸ್ ಜಜ್ಜಿ ಎನ್ನುವಂತಹ ವ್ಯಕ್ತಿ ಒಂದು ಆರೋಪವನ್ನ ಮಾಡಿರೋದಾಗಿ ತಿಳಿದು ಬಂದಿದ್ದು, ಅದರಲ್ಲಿ ಪೊಲೀಸ್ನವರು ಅನಗತ್ಯ ಒತ್ತಡವನ್ನ ನಮ್ಮ ಮೇಲೆ ಹಾಕಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ ತಿಳಿದು ಬಂದಿದೆ. ಈ ಪ್ರಕರಣವನ್ನ ತನಿಖೆ ಕೈಗೊಂಡಂತಹ ಪೊಲೀಸ್ನವರು ಸೂಕ್ತ ಸಾಕ್ಷ್ಯಾಧಾರಗಳ ಆಧಾರದಿಂದನೇ ಆರೋಪಿತನನ್ನ ಗುರುತಿಸಿ ಆತನನ್ನ ಬಂಧನ ನಡೆಸಿರ್ತಕ್ಕಂಥದ್ದು. ಹಾಗೆ ಶಿವಣ್ಣ ಅಲಿಯಾಸ್ ಜಜ್ಜಿ ಎನ್ನುವವರು ಆರೋಪಿತನೊಂದಿಗೆ ಒಡನಾಟ ಹೊಂದಿದ್ರಿಂದ ಆತನ ಬಗ್ಗೆಯೂ ಅನುಮಾನ ಉಂಟಾಗಿ ಆತನನ್ನ ಠಾಣೆಗೆ ಕರೆಸಿ ಠಾಣೆಯಲ್ಲಿ ವಿಚಾರಣೆಯನ್ನ ನಡೆಸಲಾಗಿದೆ. ದಿನಾಂಕ 4/11/2025ರಂದು ಆತನನ್ನ ಠಾಣೆಗೆ ಕರೆಸಿ ವಿಚಾರಣೆಯನ್ನ ನಡೆಸಿ, ಅದೇ ದಿನ ಬೆಳಗ್ಗೆ ಆತನನ್ನ ಪುನಃ ವಾಪಸ್ ಕಳಿಸಿಕೊಡಲಾಗಿದೆ. ಹಾಗೇನೆ ಮುಂದಿನ ತನಿಖೆಗೆ ಮತ್ತೆ ಕರೆದಾಗ ಬರಬೇಕು ಎನ್ನುವಂಥ ಮಾಹಿತಿಯನ್ನು ಆತನಿಗೆ ನೀಡಲಾಗಿತ್ತು. ಹಾಗೆ ನಮಗೆ ಹೆಚ್ಚಿನ ತನಿಖೆಗೆ ಆತ ಅಗತ್ಯ ಇದ್ದಿದ್ದರಿಂದ ದಿನಾಂಕ 5/11/2025ರಂದು ಸಹ ಠಾಣೆಗೆ ಕರೆಸಲಾಗಿತ್ತು. ಠಾಣೆಯಲ್ಲಿ ವಿಚಾರಣೆಯನ್ನು ನಡೆಸಿ ಆತನ ಸ್ಟೇಟ್ಮೆಂಟ್ ಅನ್ನು ಪಡ್ಕೊಂಡು ಆ ಸಂದರ್ಭದಲ್ಲಿ ಆತನ ವಿರುದ್ಧ ಆತನನ್ನ ಆರೋಪಿತನನ್ನಾಗಿ ಮಾಡೋದರ ಸಂಬಂಧ ಹೆಚ್ಚಿನ ಸಾಕ್ಷ್ಯಾಧಾರಗಳು ಲಭ್ಯ ಇಲ್ಲದ ಕಾರಣ ಆತನ ಸ್ಟೇಟ್ಮೆಂಟ್ ಅನ್ನ ಮಾಡಿ ವಾಪಸ್ಸು ಕಳುಹಿಸಿಕೊಡಲಾಗಿದೆ. ಅಲಿಯಾಸ್ ಜಜ್ಜಿಯನ್ನ ಕರೆದುಕೊಂಡು ಬಂದಿರುವಂತಹದ್ದು ಹಾಗೂ ಕಳಿಸಿಕೊಟ್ಟಿರುವ ಘಟನೆಯೂ ಸಹ ಠಾಣೆಯ ಸಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದೆ. ಹಾಗೇನೆ ಆತ ಏನು ದೈಹಿಕವಾಗಿ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನ ಏನು ಹೇಳಿದ್ದಾರೆ, ಅದು ನಿರಾಧಾರವಾಗಿದ್ದು, ಠಾಣೆಯಲ್ಲಿ ಪೊಲೀಸರ ಮತ್ತು ಆತನ ಪ್ರತಿ ಚಲನವಲನ ಕೂಡ ಸಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದೆ. ಹಾಗೇನೆ ಯಾವುದೋ ದುರುದ್ದೇಶವನ್ನ ಹೊಂದಿ ಆತ ಈ ರೀತಿ ದೈಹಿಕ ಹಲ್ಲೆಯ ಆರೋಪವನ್ನ ಮಾಡ್ತಾ ಇರುವಂಥದ್ದು ಕಂಡು ಬಂದಿದೆ.
ಈಗ ಈ ತನಿಖೆ ಮುಂದುವರಿತಾ ಇದ್ದು, ಈ ತನಿಖೆಯಲ್ಲಿ ಹೆಚ್ಚಿನ ಮಾಹಿತಿ ಲಭ್ಯ ಆದರೆ ಆತನನ್ನು ಕೂಡ, ಶಿವಣ್ಣ ಅಲಿಯಾಸ್ ಜಜ್ಜಿ ಏನಿದ್ದಾನೆ ಆತನನ್ನು ಕೂಡ ಪುನಃ ನಾವು ವಿಚಾರಣೆಗೆ ಕರೆದು ತರುವಂತಹ ಸಾಧ್ಯತೆಯೂ ಕೂಡ ಇದೆ. ಹಾಗೆ ಇತರೆ ಯಾರೇ ವ್ಯಕ್ತಿಗಳು ಈ ಕೃತ್ಯದಲ್ಲಿ ಭಾಗಿಯಾಗಿದ್ರೂ ಕೂಡ ಅವರನ್ನು ಕರೆಸಿ ವ್ಯವಸ್ಥಿತವಾಗಿ ತನಿಖೆಯನ್ನು ನಡೆಸಿ ಪ್ರಕರಣದಲ್ಲಿ ಅಳವಡಿಸಿಕೊಳ್ಳುವಂತಹ ಕೆಲಸವನ್ನ ಚಾಮರಾಜನಗರ ಜಿಲ್ಲಾ ಪೊಲೀಸವರು ಮಾಡ್ತಾ ಇದ್ದಾರೆ. ಈ ವಿಚಾರದಲ್ಲಿ ಯಾರೇ ಒಂದು ಅಮಾಯಕ ವ್ಯಕ್ತಿಯನ್ನ ಸಿಲುಕಿಸುವಂತಹ ಯಾವ ಕೆಲಸವನ್ನು ಮಾಡಿಲ್ಲ. ಜೊತೆಗೆ ಸೂಕ್ತ ಸಾಕ್ಷ್ಯಾಧಾರಗಳನ್ನ ಇಟ್ಕೊಂಡೇನೆ ಈ ಪ್ರಕರಣದ ತನಿಖೆ ಮುಂದುವರಿತಾ ಇದೆ.